ಡಾಕ್ಟರ್ ಪರ ಪತ್ನಿ ಟೆಂಪಲ್ ರನ್. ಡಾಕ್ಟರ್ ಮಂಜುನಾಥ್ ಪರ ಪತ್ನಿ ANASUYA ಟೆಂಪಲ್ ರನ್. BANGALORE ಗ್ರಾಮಾಂತರ ಎನ್ಡಿಎ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಆನೇಕಲ್ ಪಟ್ಟಣದ ಶನಿ ಮಹಾತ್ಮ ದೇವಾಲಯಕ್ಕೆ ಭೇಟಿ. ANASUYA ಅವರನ್ನ ಸ್ವಾಗತ ಮಾಡಿದ ಬಿಜೆಪಿ ಕಾರ್ಯಕರ್ತರು. ಬಳಿಕ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ ಅನಸೂಯಮ್ಮ. ಡಾಕ್ಟರ್ ಮಂಜುನಾಥ್ ಹಾಗೂ ನನಗೆ ರಾಜಕೀಯ ಇಷ್ಟವಿರಲಿಲ್ಲ, ದೈವ ಇಚ್ಛೆ ಇರಬೇಕು. ಅಮಿತ್ ಶಾ ಮತ್ತು KUMARANNA ಒತ್ತಾಸೆಯಿಂದ ಸ್ಪರ್ಧೆ. ಅವರಿಬ್ರು ಕೂಡ ಪಣ ತೊಟ್ಟು ನಿಲ್ಲಿಸಿದ್ದಾರೆ. ಮುಂಚೆ JAYDEVA ನಿರ್ದೇಶಕರಾಗಿ ಜನ ಅವರ ಬಳಿ ಬರ್ತಾ ಇದ್ರು. ಆದ್ರೆ ಡಾಕ್ಟರ್ ಜನರ ಬಳಿ ಹೋಗ್ತಾ ಇದ್ದಾರೆ. ಡಾಕ್ಟರ್ ಆಗಿ ಜನಮನ ಗೆದ್ದಿದ್ದಾರೆ. ಅದೇ ರೀತಿ ಜನ ಒಳ್ಳೆಯ ರೀತಿ ಆಧರಿಸುತ್ತಿದ್ದಾರೆ. ಅಮಿತ್ ಶಾ KUMARANNA ಜೊತೆ ದೇವೇಗೌಡರು ಸಾಥ್. ಕಳೆದ ಕಾಂಗ್ರೆಸ್ ಗೆದ್ದಿದ್ದು ಜೆಡಿಎಸ್ ಸಹಾಯದಿಂದ, ಅದನ್ನ ಮರೆಯಬಾರದು ಅಂತ ಡಿಕೆ ಬ್ರದರ್ಸ್ಗೆ ಟಾಂಗ್. ಆನೇಕಲ್ನಲ್ಲಿ ಟಾಂಗ್ ಕೊಟ್ಟಿದ್ದಾರೆ ಅನಸೂಯಮ್ಮ.
ಸನಾತನ ಹಿಂದೂ ಧರ್ಮಕ್ಕೆ ಪ್ರಭು ಶ್ರೀರಾಮಚಂದ್ರ ಪ್ರಭುಕ್ಕೆ ಮಂಜುನಾಥ ಗೌಡಕ್ಕೆ.
ಶನಿವಾರ ಇಲ್ಲಿ ವಿಶೇಷವಾದ ಶನೇಶ್ವರ ಸ್ವಾಮಿಯ ದರ್ಶನಕ್ಕೆ ನನಗೂ ಗೋಪಾಲಕೃಷ್ಣ ಅವರು ಎಲ್ಲರೂ ಸೇರಿ ಕರೆದಿದ್ದರು, ಬಂದಿದ್ದೆ. ಸ್ವಾಮಿದು ಆಶೀರ್ವಾದ ತಗೊಂಡಿದ್ದೀನಿ. ನಾನು ಮನಸ್ಪೂರ್ವಕವಾಗಿ ಒಂದನ್ನು ಪ್ರಾರ್ಥನೆ ಸಲ್ಲಿಸಿದ್ದೀನಿ. ಇಲ್ಲಿ ನಿಮಗೆ ಹೇಳಬೇಕು ಅಂದರೆ ಡಾಕ್ಟ್ರನ್ನ ರಾಜಕೀಯಕ್ಕೆ ಬರಬೇಕು ಅನ್ನೋದು ನನಗೂ ಇರಲಿಲ್ಲ, ಅವ್ರ ಮನಸ್ಸಲ್ಲೂ ಇರಲಿಲ್ಲ. ಆದರೆ ಇದು ದೈವ ಇಚ್ಛೆನೋ ಏನೋ ಗೊತ್ತಿಲ್ಲ, KUMARANNA ಅವರುವೆ ಮತ್ತು ಅಮಿತ್ ಶಾಜಿಯವರು ಅವರಿಬ್ಬರ ಮನಸ್ಸಿನಂತೆ ನಾವೆಲ್ಲ ಒಪ್ಪಿದ್ದೀವಿ. ಈಗ ಅವರಿಬ್ಬರು ಇವ್ರು ನಿಲ್ಲಿಸಲೇಬೇಕು ಇಲ್ಲಿ ಅಂತ ಹೇಳಿ ಪಣ ತೊಟ್ಟು ನಿಲ್ಲಿಸ್ದಂಗಿದೆ. ನಾವಿಬ್ಬರೂ ಒಪ್ಪಿರಲಿಲ್ಲ, ಅವರಿಬ್ಬರೂ ಸೇರಿಸೇ ಒಪ್ಪಿಸಿದ್ದಾರೆ. ಈಗ ನಾನು ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಈಗ ಡಾಕ್ಟ್ರಿಗೆ ಒಂದು ಒಳ್ಳೆಯ ರೀತಿಲಿ ಜಯ ಸಿಗಬೇಕು ಅಂತ ಅನ್ನೋದು ನನ್ನ ಮನಸ್ಸಿನ ಭಾವನೆ ಇದೆ. ಮುಂಚೆ ಹೇಗಿತ್ತಪ್ಪ ಅಂದರೆ, ಅವರು JAYDEVA ದಲ್ಲಿ ನಿರ್ದೇಶಕರಾಗಿ ಕೂತಿದ್ದಾಗ ಜನರು ಬಂದು ಅವರನ್ನು ಭೇಟಿ ಮಾಡಿ ಅವ್ರ ಸಮಸ್ಯೆಗಳನ್ನು ಕೇಳಿ ಒಂದು ಪರಿಹಾರ ತಗೊಂಡು ಹೋಗ್ತಿದ್ರು. ಆದರೆ ಈಗ ಅದು ಬದಲಾವಣೆ ಆಗಿದೆ. ಜನರ ಹತ್ರನೇ ಡಾಕ್ಟ್ರು ಹೋಗ್ತಿದ್ದಾರೆ. ಅವರಿಗೆ ಏನು ಬೇಕೋ ಆ ಸಮಸ್ಯೆಗೆ ಪರಿಹಾರ ಕೊಡೋಕ್ಕೆ ಹತ್ರಕ್ಕೆ ಬರ್ತಿದ್ದಾರೆ. ಇಷ್ಟು ದಿವಸ ಜನ ಅಲ್ಲಿಗೆ ಹೋದರು, ಆದರೆ ಈಗ ದೈವಿಚ್ಛೆ ಜನದ ಹತ್ರಕ್ಕೆ ಡಾಕ್ಟ್ರನ್ನ ಹೋಗಿ ಮಾಡಿದೆ.
ಮೇಡಮ್, ಜನರ ನಿರೀಕ್ಷೆ ಡಾಕ್ಟರ್ ಬಗ್ಗೆ ಸಾಕಷ್ಟಿದೆ, ಮತ್ತೆ ನೀವು ಹೋಗ್ತಿದ್ದೀರಾ, ಯಾವ ರೀತಿ ಇದೆ?
ನೀವು ಸಾಕಷ್ಟು ಕಡೆ ಓಡಾಟ ಮಾಡಿದಿರಿ, ಮತದಾರರ ಒಂದು ಒಲವು ಯಾವ ರೀತಿ ಇದೆ?
ನಾನು ಇವತ್ತಷ್ಟೇ ಬಂದಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಅದು ನಿಮಗೆ ಹೆಚ್ಚಿನ ರೀತಿಲಿ ಗೊತ್ತಿರುತ್ತೆ ಅನಿಸುತ್ತೆ. ಆದರೆ ಡಾಕ್ಟ್ರಾಗಿ ತುಂಬ ಜನದ ಮನಸ್ಸಿನಲ್ಲಿ ಅವರಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ಏಕೆಂದರೆ ಅವರಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ನೋಡಿ ನನಗದೊಂದು ಮನಸ್ಸಿಗೆ ಅನುಭವ ಆಗಿದೆ. ಡಾಕ್ಟ್ರು ವಿಶೇಷವಾಗಿ ಇಡೀ ರಾಜ್ಯದ ಜನತೆ ಅದು ಒಂದು ಪ್ರೀತಿನ ಗಳಿಸಿದ್ದಾರೆ ಅನ್ನೋದೊಂದು ಹೇಳಬಲ್ಲೆ ನಾನು. ಈಗ ರಾಜಕೀಯಕ್ಕೆ ಬಂದ ಮೇಲೆ ಅದನ್ನು ಮುಂದಿನ ದಿನದಲ್ಲಿ ಬೆಳವಣಿಗೆಯಲ್ಲಿ ಹೇಳ್ಬೋದು ಹೊರತು ಈಗಷ್ಟೇ ಪ್ರಾರಂಭ ಆಗಿದೆ. ಆದರೆ ಒಳ್ಳೆ ರೀತಿಯಲ್ಲಿ ಜನರು ಅವರನ್ನು ಆದರಿಸ್ತಿದ್ದಾರೆ, ಅದನ್ನು ನೋಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ. ಅದು
ಕ್ಷೇತ್ರದ ಜನ ಡಾಕ್ಟರ್ ಕೈ ಹಿಡಿತಾರೆ ಅಂತ
ಅವ್ರು ಕೈ ಹಿಡಿತಾರೆ ಅನ್ನೋದಕ್ಕೋಸ್ಕರನೇ ಅಮಿತ್ ಶಾಜಿ ಅವರು ಅದು ಮನಸ್ಸು ಮಾಡಿರೋದು ಅಂತ ನಾನು ಹೇಳ್ತೀನಿ.
Thank you.
ಇಲ್ಲಿ ಏನಾಗಿದೆ ಅಂದರೆ ಎರಡೂ ಪಕ್ಷಗಳು ಸೇರಿದೆ, ಒಂದು JDS, ಇನ್ನೊಂದು BJP, ಎರಡೂ ಇದೆ. ಒಂದು ಕಡೆ ಅಮಿತ್ ಶಾಜಿ ಇದ್ದಾರೆ, ಒಂದು ಕಡೆ KUMARANNA ಇದ್ದಾರೆ. ಅದಕ್ಕಿಂತ ಮುಂಚೆ ಹಿರಿಯರಾದ ದೇವೇಗೌಡರು ಮಾಡಿರೋಂಥ ಸಾಧನೆಯೂ ಇದೆ ಇಲ್ಲಿ ಅಂತ ಅಂದ್ಕೊಂಡಿರ್ತೀನಿ.
ಅಲ್ಲ, ಈ ಹಿಂದೆ ಕಳೆದ ಬಾರಿ ಎರಡು ಸಲ, ಎರಡು ಬಾರಿ ಕಾಂಗ್ರೆಸ್ ಗೆಲುವು ಸಾಧಿಸಿದೆ. ಇದು ಮೂರನೇ ಬಾರಿ ಅವರು ಗೆಲುವು ನಿರೀಕ್ಷೆಯಲ್ಲಿದ್ದಾರೆ.
ಹೋದ ಸರಿದು ಅವರಿಗೆ ಬಹುಶಃ ನೆನ್ಪು ಮಾಡಿಕೊಡ್ತೀನಿ, ಅವಾಗ ಅವರೊಬ್ಬರದೇ ಅಲ್ಲ, ಅದ್ರ ಜೊತೆಗೆ ಇನ್ನೊಬ್ರದ್ದು ಇತ್ತು ಅನ್ನೋದು ಅವ್ರಿಗೆ ನೆನಪಲ್ಲಿದ್ದರೂ ಒಳ್ಳೆಯದು ಅಷ್ಟೆ.
ಅಂದರೆ ಕಳೆದ ಬಾರಿ JDS ಇಂದನೇ ಗೆದ್ದರು ಅವರು ಅಂತ.
ಅದು ಸಹಾಯ ಮಾಡ್ತು ಅಂತ ಹೇಳಿದ್ನ ಹೊರತು ಪೂರ್ತಿ ಅದೇ ಅಂತ ಹೇಳಲಿಲ್ಲ ನಾನು.
ಅಂದ್ರೆ ಅದು.
ಅದು ಜೊತೆಲಿತ್ತು ಅನ್ನೋದನ್ನು ನೆನಪು ಮಾಡ್ತೀನಿ ಎಂದೆ.
ಬೆಂಬಲ ಬೆಂಬಲ ಇತ್ತು.
ಖಂಡಿತ ಹೌದು, ಖಂಡಿತ ಹೌದು.
Thank you ma'am, thank you.